ಅಷ್ಟೇ.
ಈಗ ಸಂತು ಪಂತು ಆಟ ಹೇಗಿದೆ Bigg Boss ಮನೇಲಿ? ವರ್ತೂರ್ ಸಂತೋಷ್ ಅವರು ಇನ್ನಷ್ಟು ಎಫರ್ಟ್ ಹಾಕಿದ್ರೆ ಅವರು ವಿನ್ನರ್ ಆಗ್ಬೋದಿತ್ತ? Because ಅವರು ಮಾತನಾಡೋದು ವೇ ಏನಿದೆ ಅದು ಎಲ್ಲರೂ ಜನರು ಇಷ್ಟಪಡ್ತಾರೆ. ಜೊತೆಗೆ ತೆಲುಗು ಬಿಗ್ ಬಾಸ್ನಲ್ಲಿ ರೈತ ಪ್ರಶಾಂತ್ ಏನಿದ್ರು ಅವ್ರು ವಿನ್ ಆಗಿದ್ದಾರೆ. ಸೊ ಇಲ್ಲೂ ಕೂಡ ಆ ರೀತಿ ಚಾನ್ಸಸ್ ಇತ್ತಾ, ಈಗಲೂ ಇದೆಯಾ, ಹೇಗೆ ಏನು ಅಂತ?
ನನ್ನ ಪ್ರಕಾರ ಈಗಲೂ ಇದೆ. ನೀವು ಹೇಳೋದು ಒಳ್ಳೆ ಕ್ವಶನ್ ಆ್ಯಕ್ಚುಲಿ. ನನ್ನ ಪ್ರಕಾರ ಈಗಲೂ ಇದೆ. ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ವರ್ತೂರ್ ಸಂತೋಷ್ ಅವರು ಆ್ಯಕ್ಚುಲಿ ಒಂದು ಒಳ್ಳೆ ಕಂಟೆಸ್ಟೆಂಟೇ. ಅವ್ರು ಇನ್ ಬಿಟ್ವೀನ್ ಅವರು ಏನೂ ಮಾತಾಡ್ತಿರ್ಲಿಲ್ಲ. ಬಟ್ ಈಗ ಈ ನಡುವೆ ನಾನು ಹೋದ್ಮೇಲೆ, ಎಸ್ಪೆಷಲಿ ನಾನು ಹೋದ್ಮೇಲೆ ಅಂತಲೇ ಹೇಳ್ತಾ ಇದ್ರು ಎಲ್ಲರೂ. ಆಫ್ಟರ್ 50 ಡೇಸ್ ಕೆಲವೊಂದು ವಿಚಾರಗಳನ್ನು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಕೆಲವೊಂದು ವಿಚಾರಗಳು ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲ ಮನೆಯಲ್ಲಿರೋ ಎಲ್ಲರೂ ಕೆಲವೊಂದು ಕ್ಲ್ಯಾಪು ಬರುತ್ತೆ ಅವ್ರು ಕೆಲವೊಂದು ಮಾತಾಡಿದ್ದಕ್ಕೆ. ಬಟ್ ಈಗೀಗ ಏನಾಗಿದೆ ಅಂದರೆ, ಅವ್ರಿಗೆ ಕೆಲವೊಂದು ವಿಚಾರ, ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂತು, ಅಲ್ಲಿ ಅವ್ರು ಮೋಸ ನಡೀತು ಅಂತ ಹೇಳಿದ್ರು. ಅವ್ರ ಕ್ಯಾಪ್ಟನ್ಸಿ ಒಂದು ದಿನದಲ್ಲೇ ಅವ್ರ ಕ್ಯಾಪ್ಟನ್ಸಿ ಹೋಗ್ಬಿಡ್ತು, ವಿನಯ್ ಅವ್ರು ಏನೋ ಹೆಲ್ಪ್ ಮಾಡಿದರು ಅಂತ, ಅದು ಇದು ಅಂತ. ಸೊ ಅವರಿಗೆ ಎಲ್ಲೋ ಒಂದು ಕಡೆ ಅವರು ಕುರಿ ಆಗ್ತಾ ಇದ್ದಾರೆ ಅಂತ ಅವರ ಒಂದು ಮಾತಾಡೋ ರೀತಿಲೇ ಇನ್ನೊಬ್ಬರು ಹಿಂದೆ, ಯಾಕಂದರೆ ಅವರು ತುಂಬ ಜೆನ್ವಿನ್ ಪರ್ಸನ್ ನನ್ನ ಪ್ರಕಾರ, ನೋಡಿದ ಪ್ರಕಾರ ಈ ಬಿಗ್ ಬಾಸಲ್ಲಿ. ಸೊ ಆ ಏನು ಒಳ್ಳೆ ನೇಚರ್ ಏನಿದೆ ಅದನ್ನೇ ಯೂಸ್ ಮಾಡ್ಕೊಂಡು ಅವ್ರನ್ನ ಕುರಿ ಮಾಡುವಂಥ ಒಂದು ಪಿತೂರಿ ನಡೀತಿದೆ ಹಿಂದ್ಗಡೆಯಿಂದ. ಸೊ ಅದು ಅವ್ರಿಗೆ ಗೊತ್ತಾಗಿದೆ. ಆ ನೋವನ್ನು ಸ್ವಲ್ಪ ಅವ್ರು ಜಾಸ್ತಿನೇ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಇಲ್ಲ ನೀವು ಹೊರಗೆ ಬಂದುಬಿಟ್ಟು ಇನ್ನೂ ಚೆನ್ನಾಗಿ ನಿಮ್ಮನ್ನ ಎಕ್ಸ್ಪ್ರೆಸ್ ಮಾಡಬೇಕು, but point to the point ಮಾತಾಡಬೇಕು, ಎಲ್ಲದಕ್ಕೂ ರಿಯಾಕ್ಟ್ ಮಾಡಬೇಕಂತಿಲ್ಲ. ಬಟ್ ಕೆಲವು ವಿಚಾರಗಳು ಏನು ಸ್ಟ್ರಾಂಗ್ ಇದೆ ಅದನ್ನ ಹೇಳಿದ್ರೆ ನಿಮಗೆ ಒಳ್ಳೆದಾಗ. ಅದನ್ನು ಇವಾಗ ತಿರ್ಗಾ ಹೇಳ್ತಾ ಇದ್ದೀನಿ. ಆ ಥರ ತಿರ್ಗಾ ಅವರು ಒಂದು ಒಳ್ಳೆಯ ಪಾಯಿಂಟ್ಗಳನ್ನ ಹಾಕ್ಕೊಂಡು ಏನು ಎಲ್ಲಿ ತಪ್ಪು ನಡೀತಾ ಇದೆ ಅಲ್ಲಿ ಕರೆಕ್ಟಾಗಿ ಮಾತಾಡಿ. ಮತ್ತು ಇದು ಗೇಮ್ಸ್ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ಇನ್ನೂ ಸ್ವಲ್ಪ ಅವ್ರನ್ನ ಎಫರ್ಟ್ಸ್ ಆಗ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಅವ್ರು ಆಗ್ತಾ ಇದ್ದಾರೆ. ಬಟ್ ಅವರು ನಾನಿಷ್ಟೇ ಆಡೋದು, ನನಗೆ ಒಂದು ಲಿಮಿಟ್ ಅಂತ ಇರತ್ತೆ, ನಮ್ಮ ಜನರು ಮತ್ತೆ ನೋಡ್ಕೋತಾರೆ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಇಲ್ಲ, ಈ ಟಾಸ್ಕ್ಗೆ ನಾನು ಇಷ್ಟು ಮಾಡ್ತೀನಿ, ಆಮೇಲೆ ಈ ಇದಕ್ಕೆ ನಾನು ಈ ಥರ ಒಂದು ಈ ಒಂದು ಮನೇಲಿ ಸನ್ನಿವೇಶ ಬಂದಾಗ ನಾನು ಇದಕ್ಕೆ ಮಾತಾಡ್ತೀನಿ ಅಂತ ಕರೆಕ್ಟ್ ಪಾಯಿಂಟಲ್ಲಿ ಹೋದರೆ ಇನ್ನೂ ವರ್ತೂರ್ ಸಂತೋಷ್ಗೆ ಸಾಲಿಡ್ ಆಪರ್ಚುನಿಟಿ ಇದೆ. ಯಾಕಂದರೆ ಜನರು ಅವ್ರನ್ನ ಇನ್ ಬಿಟ್ವೀನ್ ನೋಡಿದ್ದೀರಾ ನೀವು, ಅವ್ರನ್ನ ಒಪ್ಪಿದ್ದಾರೆ ಆ್ಯಸ್ ಅ ಕಂಟೆಸ್ಟೆಂಟು, ಅವ್ರನ್ನ ಅಪ್ರಿಷಿಯೇಟ್ ಕೂಡ ಮಾಡಿದ್ದಾರೆ. ಸೊ ಅವರು ಇನ್ನೂ ವೆರಿ ಗುಡ್ ಚಾನ್ಸ್ ಇದೆ.